ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗಿದ್ರಿ ಎಲ್ಲರೂ? ನಾನಂತೂ ಆರಾಮಾಗಿದ್ದೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಡೈಲಿ ರುಟೀನ ಇವತ್ತು ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಇವತ್ತು ಬಂದುಬಿಟ್ಟು ಶನಿವಾರ. ಸೊ ಹೀಗಾಗಿ ಬೆಳಗ್ಗೆನ ಸ್ಟಾರ್ಟ್ ಮಾಡ್ಕೊಂಡೆ. ಇಷ್ಟು ಬೆಳಗ್ಗೆ 6 ಗಂಟೆಗೆ ಇದ್ದೀನಿ ಇವತ್ತು. ಇವತ್ತು 6 ಗಂಟೆಗೆ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆ ದಿವಸ ಊರಿಗೆ ಹೋಗಿದ್ವಿ ನಂದಗಡಕ್ಕೆ, ಗೊತ್ತೈತಿ. ರಾತ್ರಿ 10:30 ಆಯಿತು ಮನೆಗೆ ಬಂದು ತಲುಪಬೇಕಂದ್ರೆ. ಸಿಕ್ಕಾಪಟ್ಟೆ ಟಯರ್ಡ್ ಕೂಡ ಆಗಿ ಬಂದಿದ್ದೆ. ಅಷ್ಟು ಇಷ್ಟು ಬೆಳಗ್ಗೆ ಏಳು ಅಂತ ಇದ್ರೊಳಗೆ ಇರಲಿಲ್ಲ, ಆರಾಮಾಗೇ ಹೇಳ್ತಿದ್ದೆ ಸ್ವಲ್ಪ. ಬಟ್ 6 ಗಂಟೆಗೆ ಏಳೋದಾಯಿತು. ಯಾಕಪ್ಪ ಅಂತಂದ್ರೆ ನನಗೆ ದೊಡ್ಡ ತಮ್ಮ ಕಾಲ್ ಮಾಡಿದ್ದ. ಆ್ಯಕ್ಚುಲಿ ಅವ್ನು ಮಾರ್ನಿಂಗ್ ಡ್ಯೂಟಿ ಐತಿ ಈಗ, 7:30 ಹಿಂಗೆ ಹೋಗ್ತಾನೆ. ಇವತ್ತು ನನ್ನ ಕೈಯಿಂದ ಡಬ್ಬಿ ಬೇಕಂತ ಅವನಿಗೆ, ನಿನ್ನ ಕೈಲಿ ಏನಾರು ಅಡುಗೆ ಮಾಡಿ ಕಟ್ಟುವ ನನಗೆ ಅಂತ ಹೇಳಿ. ಭಾಳ ರೇರ್ ಅವ್ರು ಕೇಳೋದು, ಮತ್ತು ಇಷ್ಟಪಡ್ತಾರೆ. ಸೊ ಅವನಾಗಲೇ ಹೇಳ್ಯಾನ ಅಂದಮೇಲೆ ನನಗೆ ಇಲ್ಲಪ್ಪ ನಂಗೆ ಟಯರ್ಡ್ ಆಗೈತಿ, ಹಂಗಾಗೈತಿ ಹಿಂಗಾಗೈತಿ ಹೇಳಕ್ಕೆ ಇಷ್ಟನೇ ಆಗಲಿಲ್ಲ. ಪರವಾಗಿಲ್ಲ, ನಾನು ಮತ್ತು ನಂತರ ರೆಸ್ಟ್ ಮಾಡೋಕೆ ಬರ್ತೈತಿ. ನನ್ನ ಕೈದ ಅಡುಗೆ ಊಟ ಮಾಡುವಂಗೆ ಆಗೈತೆ ಅಂದಮೇಲೆ ನಾನು ಎದ್ದು ಮಾಡಲೇಬೇಕು. ನನಗೆ ಖುಷಿ ಕೂಡ ಆ ಥರ ಯಾರು ಕೇಳಿದ್ರೆ ನಾ ಮಾಡದೇ ಇರೋದು ಇಲ್ಲೇ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ 6 ಗಂಟೆಗೆ ಎದ್ದೀನಿ. ಎದ್ದು ಅವನಿಗೆ ಡಬ್ಬಿಗೆ ಪ್ರಿಪೇರ್ ಮಾಡಕತ್ತೀನಿ ನಾನು. ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ಎಲ್ಲನೂ ರೆಡಿ ಮಾಡಕತ್ತೀನಿ. ಏನೇನು ಮಾಡೀನಿ, 6 ಗಂಟೆಯಿಂದ ಈಗ 7 ಗಂಟೆ ಆಯ್ತು, ಎಕ್ಸಾಕ್ಟ್ 7 ಆಯ್ತು, ಒಂದು ತಾಸು ಆಯಿತು. ಮತ್ತು ಏನೆಲ್ಲ ಮಾಡೀನಿ ಬರ್ರಿ, ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತೇನೆ. ನೋಡಿರಿ, ಚಪಾತಿ ಹಿಟ್ಟು ಕಲಿಸಿಟ್ಟೇನಿ, ಚಪಾತಿ ಒಂದು ಮಾಡ್ಬೇಕಿನ್ನ. ಇಲ್ಲಿ ರೈಸ್ ಐತಿ, ಮತ್ತು ತರಕಾರಿ ಏನೂ ಇರಲಿಲ್ಲ. ಅವನು ಎಕ್ಸಾಕ್ಟ್ ಹಂಗೆ ಸಡನ್ನಾಗಿ ಹೇಳ್ದ, ಏನೂ ಇರಲಿಲ್ಲ. ಎರಡೇ ಎರಡು ತತ್ತಿ ಇತ್ತು ಫ್ರಿಜ್ಜಲ್ಲೇ. ಸೊ ಅದನ್ನ ನಾನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಎಗ್ ಬುರ್ಜಿ ಮಾಡಿ ನೋಡಿರಿ. ಅಟ್ಲೀಸ್ಟ್ ಕಟ್ಟುವಷ್ಟಾರ ಆಗ್ಬೇಕಲ್ರಿ, ಎರಡು ತತ್ತಿ ಅಂದ್ರೆ ಸ್ವಲ್ಪ ಆಗ್ತೈತೆ ಪಲ್ಯ. ಒಂದೆರಡು ಉಳ್ಳಾಗಡ್ಡಿನ ಅದಕ್ಕೆ ಹೆಚ್ಚಿಗೆ ಹಾಕಿ ಮಾಡೀನಿ ರೀ ಎಗ್ ಬುರ್ಜಿ. ಆಮೇಲೆ ಏನೈತಿ, ನನ್ನ ತಮ್ಮನಿಗೆ ನಾ ಮಾಡೋ ದಾಲ್ ಅಂದ್ರೆ ಭಾಳ ಪ್ರೀತಿ. ಸೊ ದಾಲ್ ಮಾಡೀನಿ ನೋಡಿರಿ, ದಾಲ್ ಫ್ರೈ ಅಂತಲೇ ಹೇಳ್ಬೋದು. ದಾಲ್ ಮಾಡೀನಿ, ಈಗ ಜಸ್ಟ್ ಇಳಿಸಿಟ್ಟೀನಿ. ದಾಲ್ ಮಾಡಿದೆ. ಮತ್ತು ಈ ಕಡೆ ಏನೈತಿ, ಅನ್ನಕ್ಕೆ ಒಗ್ಗರಣೆ ಹಚ್ಚಿದ್ರೆ ಆಯ್ತು ಅಂಥೇಳಿ. ಅವಂಗೆ ಅನ್ನ ಒಗ್ಗರಣೆ ಇಷ್ಟ, ಅವನಿಗೆ ಭಾಳ ಇಷ್ಟ. ಸೊ ಅನ್ನನ ಒಗ್ಗರಣೆ ಹಚ್ಚಿದ್ರಾತಂತ ಒಗ್ಗರಣೆ ಕೂಡ ಈಗ ಆಲ್ಮೋಸ್ಟ್ ರೆಡಿ ಆಯಿತು. ಇದನ್ನು ಕಲಸಿ ಇಟ್ಟು ಚಪಾತಿ ಮಾಡಿಬಿಡ್ತೇನೆ ಸ್ನೇಹಿತರೆ. ಅಂದ್ರೆ ಕಂಪ್ಲೀಟಾಗಿ ಅವನಿಗೆ ಬಾಕ್ಸಿಗೆಲ್ಲ ರೆಡಿ ಆದಂಗೆ ಆಗ್ಬಿಡ್ತೈತಿ. ಬಡ ಬಡ ಕಟ್ಟಿ ಕೊಡಕ್ಕೆ ಬರ್ತೈತೆ ಸ್ನೇಹಿತರೆ. ಮತ್ತು ದಾಲದ್ದಾಗಿರ್ಬೋದು, ಮತ್ತು ಎಗ್ ಬುರ್ಜಿದಾಗಿರ್ಬೋದು, ರೆಸಿಪಿ ಬೇಕಿದ್ರೆ ಸ್ನೇಹಿತರೆ ಇದೇ ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅದ್ರೊಳಗೆ ಸಿಗ್ತಾವೆ ನಿಮ್ಗೆ. ಅಲ್ಲಿ ನಾನು ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ರಿ. ರೆಸಿಪಿ, ಫುಲ್ ರೆಸಿಪಿ ಬೇಕಿದ್ರೆ ಅಲ್ಲಿ ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡೋಣಂತ ಏನೇನೆಲ್ಲ ಆಗ್ತೈತಿ ನಂತರದಲ್ಲಿ ಅಂಥೇಳಿ. ಮತ್ತು ನಿನ್ನೆ ಸ್ವಲ್ಪ ಹೋಗಿ ಬಂದೇವಲ್ರಿ, ಧೋನಿನೂ ಸ್ವಲ್ಪ ಕುಂತಂಗೆ ಆಗ್ಯದ. ಮತ್ತೆಲ್ಲರೂ ಇನ್ನೂ ಮಲ್ಕೊಂಡಿದ್ದಾರೆ. ನಮ್ಮ ತನೂ ಬಂದಿದ್ಲ, ಕಾವೇರಿ ಜೊತೆ ಸಾಯಂಕಾಲನ ಬಂದಿದ್ಲಂತ. ನಾ ಬಂದಾಗ ಮನ್ಯಾಗ ಇದ್ಲ ನಿನ್ನೆ. ಸೊ ತನೂ ಮಲ್ಗ್ಯಾಳ, ಕಾವೇರಿನೂ ಹೇಳ್ತಾಳೆ ಇನ್ನು ಆಕಿನೂ.
ಟೈಮ್ ಆಗೈತಿ ಹೇಳ್ತಾಳ. ಅಲ್ಲೇ ಕಾಕ ಮಲ್ಕೊಂಡಾರ. ಸೊ ನನ್ನ ರುಟೀನ್ ಸ್ಟಾರ್ಟ್ ಆಗೈತೆ ನೋಡ್ರಿ. ನಾನು ಲೇಟಾಗಿ ಹೇಳ್ತಿದ್ದೆ ಆ್ಯಕ್ಚುಲಿ, ಪಾಪ ಮಗಳ ಏನಾರ ಮಾಡ್ಕೊಂಡು ಹೋಗಿತ್ತು, ಅಷ್ಟೊಂದು ಟಯರ್ಡನ ಆಗಿತ್ತು. ಬಟ್ ಈ ಥರ ಅನ್ನೋದ್ಲೆ ಅಂದರೆ ಮತ್ತು ಪಾಪ ಆಕಿಗೆ ಎದ್ದು ಮಾಡಿ ಹೋಗು ಅನ್ನೋಕ್ಕೂ ಆಗಂಗಿಲ್ಲ, ಮತ್ತು ಕೆಲ್ಸಕ್ಕೊಂದು ಹೋಗ್ತೈತದ. ಅದಕ್ಕೆ ನಾನು ಎದ್ದು ಮಾಡಿದೆ, ಆಮೇಲೆ ಮತ್ತೆ ರೆಸ್ಟ್ ಮಾಡ್ಕೋಕೆ ಬರ್ತೈತೆ ಅಂತ ಹೇಳಿ ಚಪಾತಿ ಒಂದು ಮಾಡಿಬಿಡ್ತೀನಿ ಪಟ್ ಪಟ್ ಅಂತ. ನೋಡಿರಿ ಟೈಮ್ ಎಕ್ಸಾಕ್ಟ್ 7 ಗಂಟೆ ಆಯ್ತು. ಇನ್ನು 15 ನಿಮಿಷನಾಗ ಇಲ್ಲಿಂದ ಹೊರಡ್ತಾನವ, ಅದಕ್ಕೆ ಚಪಾತಿನ ಮಾಡ್ತೀನಿ. ಆಕೆ ನೋಡಕ್ಕೆ ಈಗ ಎದ್ದಾಳನ. ಹಾಯ್ ಗುಂಡು.
ಸ್ನೇಹಿತರೆ, ಹೇಳಿದೆ ನಿಮ್ಗೆ ಬೆಳಗ್ಗೆ 6 ಗಂಟೆಗೆ ಎದ್ದೆ ತಮ್ಮನ ಡಬ್ಬಿ ಸಲುವಾಗಿ ಅಂಥೇಳಿ. ಬಟ್ ಏನಾಯ್ತಂದ್ರೆ ನನಗೆ ನೈಟ್ ಕಾಲ್ ಮಾಡಿದ್ನಲ್ರಿ ಅವ, ಏನು ಬೆಳಗ್ಗೆ ಹೋಗ್ತೀನಿ ಡ್ಯೂಟಿಗೆ, ಹಿಂಗೆ ಡಬ್ಬಿ ಬೇಕಂಥೇಳಿ. ಅದಾದ ನಂತರ ನೈಟ್ ಡ್ಯೂಟಿಗೆ ಕಾಲ್ ಮಾಡಿದ್ರಂತ. ಸೊ ನೈಟನ್ನ ಡ್ಯೂಟಿಗೆ ಹೋದ್ನಂತವ. ಬಟ್ ಇವತ್ತು ನೈಟ್ ಮಾತ್ರ, ಅಂದ್ರೆ ನೆಕ್ಸ್ಟ್ ಡೇ ನೈಟ್ವರೆಗೇನು ಕಂಟಿನ್ಯೂ ಆಗಿ ಡ್ಯೂಟಿ ಮಾಡ್ತಾನಂತ. ಹೀಗಾಗಿ ಅವ್ರ ಫ್ರೆಂಡ್ ಇನ್ನೊಬ್ರು ಇಲ್ಲಿಂದ ಹೋಗ್ತಾರೆ. ಸೊ ಅವ್ರಿಗೆ ಹೇಳಿದ್ನಂತ, 7:30ಗೆ ಹೋಗಿ ಡಬ್ಬಿ ತೊಗೊಂಡು ಬಂದುಬೇಡ ನೀನು, ದೊಡ್ಡಕ್ಕನ ಮನೆಗೆ ಹೋಗ, ಅಲ್ಲೇ ಪಿಕ್ ಮಾಡ್ಕೊಂಡು ಬಾ ಅಂತ ಹೇಳಿ, ಡಬ್ಬಿ ತೊಗೊಂಡು ಬಾ ಅಂತ ಹೇಳಿ. ಬಟ್ ಏನಾಗ್ಬಿಡುತ್ತೆ ಅಂದ್ರೆ ಅವರಿಗೆ ಬೇರೆ ಕೆಲಸ ಬಂದು ಬರಲೇ ಇಲ್ಲ ಸ್ನೇಹಿತರೆ. ಅವರು ಬರಲೇ ಇಲ್ಲ ಅಂದ್ರೆ ಬರಲೇನೇ ಇಲ್ಲ. ಸೊ ಹೀಗಾಗಿ ಮಧ್ಯಾಹ್ನ ಒಂದು 3 ಗಂಟೆ 4 ಗಂಟೆವರೆಗೂ ಬರಲೇನೇ ಇಲ್ಲ. ನಾನೇನು ಮಾಡಿದೆ, ಮಧ್ಯಾಹ್ನನ ಅವನ ಒಯ್ತಾರ ಬಿಡು ಡಬ್ಬಿ ಅಂಥೇಳಿ ಹಂಗೆ ಬಿಟ್ಟೆ. ಮತ್ತು ಒಯ್ತಾರ ಇಲ್ಲ ಗ್ಯಾರಂಟಿನೂ ಆಗಲಿಲ್ಲ. ಬೇರೆ ಏನಾದರೂ ಅಡುಗೆ ಮಾಡಬೇಕು, ಇದು ಮತ್ತೆ ಕೆಡ್ತೈತೋ ಏನೋ ಅಂಥೇಳಿ ಅದೊಂದು ಐಡಿಯಾನೂ ಸಿಗಲಿಲ್ಲ, ಭರವಸೆನೂ ಸಿಗಲಿಲ್ಲ ನನಗೆ. ಸೊ ಆಮೇಲೆ ಒಂದು 5 ಗಂಟೆ ಆಗಿತ್ತು. 5 ಗಂಟೆಗೆ ಬಂದು ಡಬ್ಬಿ ಕೇಳಿದರು. ಡಬ್ಬಿ ಕೇಳೋತ್ಲೆ ಅಂದ್ರೆ ಸೊ ಕಟ್ಟಿ ಕೊಟ್ಟೆ ನಾನು. ಅಂದ್ರೆ ಅವಾಗ ಬಂದ್ರಲ್ಲ ಅವ್ರು, ಅವಾಗ ಹೇಳಿದ್ನಂತ ನಮ್ಮ ತಮ್ಮ. ಸೊ ಡಬ್ಬಿ ಕಟ್ಟಿ ಕೊಟ್ಟೆ. ಏನಪ್ಪ, ದಾಲು, ಚಪಾತಿ, ಮತ್ತು ಎಗ್ ಬುರ್ಜಿ ಮತ್ತು ಚಿತ್ರಾನ್ನ ಎಲ್ಲ ಕೂಡ ಕಟ್ಟಿ ಕೊಟ್ಟೆ. ಬಟ್ ನೈಟ್ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ 10:30ಗೆ ಊಟಕ್ಕೆ ಕೂತಾರ. ಅಂದ್ರೆ ನೈಟೂ ಬರಲಿಲ್ಲ ರೀ ಅವ. ಅದ್ರ ನೆಕ್ಸ್ಟ್ ಮಾರ್ನಿಂಗ್ ಬರೋದಾತಂತ, ಯಾರೋ ಡ್ಯೂಟಿ ರಜೆ ಹಾಕಿದ್ರಂತೆ. ಹಾಗಾಗಿ 5 ಗಂಟೆಗಾರ ತೊಗೊಂಡು ಬಾ ಡಬ್ಬಿ ನೀನು ಅಂಥೇಳಿ ಕೊಟ್ಟು ಕಳ್ಸ್ಯಾರ. ಅಟ್ಲೀಸ್ಟ್ ನಾ ಹಿಂಗೆ ಕಳ್ಸಾಕತ್ತೀನಿ, ನಂದು ಹಿಂಗೆ ಡ್ಯೂಟಿ ಕಂಟಿನ್ಯೂ ಆಗೈತಿ, ಗ್ಯಾರಂಟಿ ಈಗ ಬರ್ತಾರ ಅಂತಂದ್ರೆ ಅಟ್ಲೀಸ್ಟ್ ನಾ ಬೇರೆ ಬಿಸಿ ಬಿಸಿ ಅಡುಗೆಯಾರ ಮಾಡ್ತಿದ್ದೆ ನಾನು. ಸಡನ್ನಾಗಿ ಬಂದು 5 ನಿಮಿಷನಾಗ ಕಟ್ಟಿ ರೆಡಿ ಇಟ್ಬಿಡು, ಬರಾಕತ್ತೀವಿ ಅಂತಂದು ಕಾಲ್ ಮಾಡಿದ್ರು. ಸೊ ಹೀಗಾಗಿ ಅದನ್ನ ಅಡ್ಗೆ ಕೊಟ್ಟು ಕಳಿಸಿದೆ ನಾನು. ಒಂದು 10, 10:30ಗೆ ಊಟ ಮಾಡೋದ್ರಾಗ ಅಂದ್ರೆ ದಾಲ್ ಚಪಾತಿ ಅಷ್ಟೇ ಚಲೋ ಇತ್ತಂತ್ರಿ. ಎಗ್ ಬುರ್ಜಿ, ಚಿತ್ರಾನ್ನ ಎಲ್ಲ ಕೂಡ ಕೆಟ್ಟು ಹೋಗಿತ್ತಂತೆ. ಇಷ್ಟು ಜೀವ ಹಳಹಳ ಅಂತಂದ್ರೆ ನನಗೆ ಎಷ್ಟು ನಾನು ಆರಾಮ ಅನಿಸ್ಲಿಲ್ಲ ಅಂದ್ರೂ ಎದ್ದು ನಮ್ಮ ತಮ್ಮ ಕೇಳೋಣ ಅಂತ ಎಷ್ಟು ಖುಷಿಲೇ ಇಷ್ಟಪಟ್ಟು ಅಡುಗೆ ಮಾಡಿದ್ದೆ, ಅವನಿಗೆ ಇಷ್ಟವಾಗಿದ್ದೆಲ್ಲ. ಮತ್ತು ಇಡೀ ದಿವ್ಸ ಕಾದೇನು ರೀ, ಇಡೀ ದಿವ್ಸ ಕಾದೇನು, ನಮ್ಮ ತಮ್ಮ ಉಣ್ಲಿಲ್ಲ, ಡಬ್ಬಿ ತರಕ್ಕೆ ಒಯ್ಯಕ್ಕೆ ಬರಲಿಲ್ಲ ಇವರು, ಒಯ್ಯಕ್ಕೆ ಬರಲಿಲ್ಲ ಇವರು ಅಂಥೇಳಿ ಭಾಳನ ಬೇಜಾರಾತ. ರಾತ್ರಿ ಕಾಲ್ ಮಾಡಿದೆ, ಇಲ್ಲ ಅಕ್ಕ ಹಿಂಗೆ ಹಿಂಗಾಗಿತ್ತು ಅಂತಂದ. ಭಾಳ ಅಂದ್ರೆ ಭಾಳ ಬೇಜಾರಾಯಿತು. ಆಮೇಲೆ ಸಾಯಂಕಾಲ ಏನೈತಲ್ರಿ, ನಮ್ಮ ತನು ಕಾವೇರಿ ಜೊತೆ ಬಂದ್ಲಲ್ಲ, ನೋಡಿದ್ರಿ ನೀವು. ಆಮೇಲೆ ಹಿಂಗೆ ಪೂಜಾ ಬಂದಿದ್ಲು ಅಡ್ಡಾಡ್ಕೋತ, ತನುನ್ ಕರ್ಕೊಂಡು ಹೋದ್ರಾಯಿತು ಅಂಥೇಳಿ.
ಮತ್ತು ತಮ್ಮಂದು ಡ್ಯೂಟಿ ಕಂಟಿನ್ಯೂ ಆತಂದಲ್ಲ, ನೆಕ್ಸ್ಟ್ ಮಾರ್ನಿಂಗ ಬರ್ತೀನಿ ಅಂತಂದ. ಸೊ ಇರಲಿ ಬಿಡು, ಇಲ್ಲೇ ಮಲಗಿ ಇವತ್ತೊಂದು ದಿವಸ ಅಂತಂದೆ. ಯಾಕಪ್ಪ ಅಂತಂದ್ರೆ ನಮ್ಮ ತನು ಫುಲ್ ಫಾರ್ಮ್ ಒಳಗೆ ಆಗ್ಬಿಟ್ಟಿದ್ಲ. ಡಾನ್ಸ್ ಅಂದ್ರೆ ಡಾನ್ಸ್ ಎಷ್ಟು ಎಲ್ಲನೂ ಅವ್ರ ಸ್ಕೂಲ್ನಾಗಿಂದ ರೈಮ್ಸ್ ಆಗಿರ್ಬೋದು, ಮೊನ್ನೆ ಆಕಿ ಆ್ಯನ್ಯುವಲ್ ಡೇದು ಸಾಂಗ್ಸ್ ಆಗಿರ್ಬೋದು, ಆಕಿದೊಂದು ಸಾಂಗ್ಸ್ ಅಲ್ರಿ, ಬೇರೆ ವಿಧ ಬೇರೆದವ್ರು ಮಾಡಿದ್ದು ಕೂಡ ಅದನ್ನೆಲ್ಲ ನೋಡಿಕೊಂಡು ಆ ಸಾಂಗ್ಸ್ ಆಗಿರ್ಬೋದು, ಎಲ್ಲ ಅಂದ್ರೆ ಅಷ್ಟು ಎನರ್ಜಿಯಿಂದ ಅಷ್ಟು ಕುಣಿಯಾಕತ್ತಿದ್ಲು ಅವತ್ತು. ಅವ್ರ ದೊಡ್ಡಮ್ಮ ಬಂದಿದ್ದಕ್ಕೈತೋ ಏನಾಯ್ತೋ ಗೊತ್ತಿಲ್ಲ, ಎಲ್ಲ ಡಾನ್ಸ್ ಮಾಡಿ ತೋರ್ಸಾಕತ್ತಿದ್ಲ. ನಾವು ಆಕಿ ಫೇರ್ವೆಲದ ಡಾನ್ಸ್ ಒಂದೇ ಸರಿ ಮಾಡಿ ತೋರ್ಸ, ಒಂದೇ ಸರಿ ಮಾಡಿ ತೋರ್ಸತ್ತನು ಅಂದ್ರೆ ಒಂದು ದಿನ ತೋರಿಸ್ತಿದ್ದಿಲ್ಲ ನಮ್ಗೆ. ಹಂಗೆ ಆಕಿಗೆ ಇಷ್ಟ ಬಂದಾಗ ಯಾವ್ದಾರು ಮ್ಯೂಸಿಕ್ಕಿಗೆ ಕುಣಿತಿದ್ಲ ರೀ. ಆದ್ರೆ ಹಿಂಗೆ ತೋರ್ಸಂದ್ರೆ ಒಂದು ದಿನ ಕುಣಿದು ತೋರಿಸಿದ್ದಿಲ್ಲ ನಮಗೆ ಡಾನ್ಸ್ ಮಾಡಿ. ಇವತ್ತು Pooja ಬಂದಿದ್ದೇ ಬಂದಿದ್ದು ಒಂದು ತಾಸರ ಕುಣ್ದಿರ್ಬೇಕ್ರಿ ಆಕಿ ಎಲ್ಲ ಸಾಂಗಿಗೂ ಅಂದ್ರೆ ನೋಡ್ರಿ. ಈಗ ಮತ್ತು ಆಕಿ ಮೊನ್ನೆ ಏನು ಮಾಡಿದ್ಲಲ್ಲ ತಾರೆ ಜಮೀನ್ ಪರ್ ಸಾಂಗ್, ಅದನ್ನು ಸ್ಟಾರ್ಟ್ ಮಾಡಿದ್ಲು ನೋಡ್ರಿ. ನಾವು ಯಾರು ನೋಡಿಲ್ಲ ತಗೋರ್ವಾ, ಎಲ್ಲಿ ಮಾಡು, ನಾವೆಲ್ಲ ಬರೀ ಮೊಬೈಲ್ನಾಗ ನೋಡೀವಿ, ಇಲ್ಲೇ ಮಾಡಿ ತೋರ್ಸಂತೀವ್ರು. ಮಂಜುಳಾ ಅವರಿಗೆಲ್ಲ ಎಷ್ಟು ಖುಷಿ ಆಗ್ಬಿಟ್ಟಿತ್ತು. ಡೈಲಿ ಆಕಿಗೆ ಮಾತಾಡ್ಸಿದ್ರು ಅಷ್ಟೊಂದು ಗಳಿಬಿಳಿ ಎಲ್ಲ ಮಾತಾಡ್ತಿದ್ದಿಲ್ಲ, ತನ್ನಿದ್ರೊಳಗೆ ಇರ್ತಿದ್ಲು. ಆಕಿನೂ ಅವರು ಅದ ಅನ್ನಕತ್ತಿದ್ರು, ಏನವ್ವ ಇವತ್ತು ಏನು ನಮ್ಮ ನಸೀಬ್ ಬಿಡು, ಇವತ್ತು ತನ್ನೂ ಇಷ್ಟು ಡಾನ್ಸ್ ನೋಡಕ್ಕೆ ಸಿಕ್ಕು ನಮಗೆ ಅಂಥೇಳಿ ಭಾಳ ಖುಷಿ ಪಟ್ರೆ. ಸೊ ಹಿಂಗೆ ಮಾತಾಡ್ಕೋತ ಎಲ್ಲರೂ ನೋಡ್ಕೋತ ಕುಂತ್ವಿ ನೋಡ್ರಿ. ಹಿಂಗಾಗಿ Poojaಗೆ ನಾನು ಇಲ್ಲೇ ಉಳಿಸ್ಕೊಂಡೆ ಇವತ್ತು, ನಮ್ಮ ಮನೆಯೊಳಗೆ ಇದ್ಬಿಡ ಬೆಳಗ್ಗೆ ಹೋಗಿ ಅಂತಂತಂದು ಮತ್ತು ಮನೆಗೂ ಫೋನ್ ಮಾಡಿ ಹೇಳಿದೆ, ಬೆಳಗ್ಗೆನ ಬರ್ತಾ ತಗೋ ಅಂತ. ಸೊ ಎಲ್ಲರೂ ಕೂಡಿ ನಮ್ಮ ತರುಣ್ ಡಾನ್ಸ್ ಎಂಜಾಯ್ ಮಾಡಾಕತ್ತಾರ. ಸೊ ನೀವು ಕೂಡ ಎಂಜಾಯ್ ಮಾಡಿರಿ.
ಇದಾದ ನಂತರ ಊಟಕ್ಕೆಲ್ಲ ಅಡುಗೆ ಮಾಡಿದ್ವಿ. ಅಡುಗೆ ಮಾಡಿನ ಇದನ್ನೆಲ್ಲ ನೋಡ್ಕೊತ ಕೂತಿದ್ವಿ ನಾವು. ಅದಾದ ನಂತರ ಊಟ ಮಾಡಿ ಮಲ್ಕೊಂಡ್ವಿ. ಅವತ್ತಿನ ಒಂದು ಕ್ಲಿಪ್ಪಿಂಗ್ಸ್ ಇಷ್ಟನ. ಬಟ್ ಇದೇ ವ್ಲಾಗ್ ಒಳಗನ ನಾನು ನೆಕ್ಸ್ಟ್ ಡೇ ಅಂದ್ರೆ ಸಂಡೇದು ಕೂಡ ಕಂಟಿನ್ಯೂ ಆಗಿ ತೊಗೊಂಡೇನಿ ಸ್ನೇಹಿತರೆ. ಸಂಡೇ ಏನೇನೆಲ್ಲ ಆಯಿತು, ಮತ್ತು ಯಾರ್ಯಾರೆಲ್ಲ ನಮ್ಮ ಮನೆಗೆ ಬಂದರು, ಮತ್ತು ಯಾವ ರೀತಿ ಸ್ಪೆಂಡ್ ಮಾಡಿದ್ವಿ ಸಂಡೇನ, ಅದನ್ನು ನಾನು ನಿಮ್ಮ ಜೊತೆ ಇದ್ರಾಗ ಶೇರ್ ಮಾಡೇನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡ್ಲಾರ್ದಂಗೆ. ಸೊ ಮತ್ತು ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡಕತ್ತೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಹಾಗೆ ಸಪೋರ್ಟ್ ಕೂಡ ಮಾಡ್ಬೋದು. ಅದರ ಜೊತೆಗೆ ನನ್ನ ಒಂದು ಪುಟಾಣಿ ಬಿಸ್ನೆಸ್ ಐತಿ. ಆ ಒಂದು ಬಿಸ್ನೆಸ್ಸಲ್ಲಿ ನಾನು ಎಲ್ಲ ಥರದ ಸ್ನ್ಯಾಕ್ಸ್ ಅಂದ್ರೆ ಅವಲಕ್ಕಿ ಆಗಿರ್ಬೋದು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಹಾಗೇನ ಕರ್ಜಿಕಾಯಿ, ಶೇಂಗಾ ಹೋಳಿಗೆ, ಶೇಂಗಾ ಉಂಡೆ, ಡ್ರೈ ಫ್ರೂಟ್ಸ್ ಲಡ್ಡು, ಮತ್ತು ಎಲ್ಲ ರೀತಿಯ ಮಸಾಲೆ ಅಂದ್ರೆ ಸಾಂಬಾರು ಪೌಡರು, ಗರಂ ಮಸಾಲ, ಮತ್ತು ಮಸಾಲೆ ಖಾರ, ಹಾಗೇನ ಚಟ್ನಿ ಪುಡಿಗಳು, ಅಗಸಿ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಗುರಳ ಚಟ್ನಿ ಪುಡಿ, ಪುಟಾಣಿ ಚಟ್ನಿ ಪುಡಿ, ಮತ್ತು ಅದೇ ರೀತಿ ಏನಪ್ಪ ಅಂತಂದರೆ ಶಂಕರಪಾಳೆ ಮಾಡಿಕೊಡ್ತೀನಿ. ಮತ್ತು ಎಲ್ಲ ರೀತಿಯ ಒಂದು ಟ್ರೆಡಿಷ್ನಲ್ ಸಿಹಿ ತಿಂಡಿಗಳನ್ನು ನಾನು ಮಾಡ್ತೀನಿ. ಸೊ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನೀವು ನನಗೆ ಕಾಲ್ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಹಾಗೆ ವಿಡಿಯೋ ಕೆಳಗೆ ಏನಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಎಲ್ಲ ಡೀಟೇಲ್ಸ್ ಇರ್ತೈತಿ, ನೀವು ನನಗೆ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ನಾನು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ಇದಿಷ್ಟು ಶನಿವಾರದ ಒಂದು ಕ್ಲಿಪ್ಪಿಂಗ್ಸ್ ಆತ್ರಿ. ಒಮ್ಮೆ ಮತ್ತು ಸಂಡೇ ನಾನು ಕಂಟಿನ್ಯೂ ತೊಗೊಂಡಿದ್ದೀನಿ. ಸಂಡೇ ಬೆಳಗ್ಗೆ ಏನೈತಲ್ಲ, ಕಾವೇರಿಗೆ ಸ್ವಲ್ಪ ಲೇಟಾಗಿ ಹೋಗೋದಿರ್ತೈತೆ. ಅವತ್ತು 10:30 11 ಗಂಟೆ ಹಿಂಗೆ ಹೋಗ್ತಾಳ್ರಿ. ಹಿಂಗಾಗಿ ಸಂಡೇಗೆ ಒಂದ್ಸರಿ ಏನೈತಲ್ಲ ಆರಾಮಾಗಿನ ಹೇಳ್ತಾಳೆ. ನಾನು ಆಕಿಗೆ ಯಾವಾಗೂ ಎಬ್ಸೋದಿಲ್ಲ, ಉಳಿದ ದಿನಾನೂ ಎಬ್ಸೋದಿಲ್ಲ, ಸಂಡೇನೂ ಎಬ್ಸೋದಿಲ್ಲ. ಆಕಿಗೆ ಟೈಮ್ ಆಕಿಗೆ ಗೊತ್ತಿರ್ತದಲ್ಲ, ಆಕೆ ಎದ್ದ ಹೇಳ್ತಾ ಅಂಥೇಳಿ ನಾವು ಒಟ್ಟು ಆಕಿಗೆ ಡಿಸ್ಟರ್ಬ್ ಮಾಡೋಕೆ ಹೋಗೋದಿಲ್ಲ. ಅದಕ್ಕೆ ಆಕಿನ್ನೂ ಮಲಗಿದ್ಲು. ಯಾಕೋ ನನಗೂ ಲಘುನ ಎಚ್ಚರ ಆತು ಇವತ್ತು, ಎದ್ಬಿಟ್ಟೆ. ಹಾಗೇನ ಪೂಜಾಗೂ ಎಚ್ಚರ ಆತು, ಆಕಿನೂ ಎದ್ದಾಳೆ ನೋಡ್ರಿ. ಇಲ್ಲೇ ಮಲ್ಕೊಂಡಿದ್ಲೆ, ಹೇಳಿದ್ದೆ ನಿಮಗೆ. ಮತ್ತು ಸ್ವಲ್ಪ ಏನೈತಿ ಇಬ್ಬನಿ ಬಿಟ್ಟು ಸ್ವಲ್ಪ ತಂಪಿತ್ತು ವಾತಾವರಣ. ಮತ್ತು ಆಕಿಗೆ ಥಂಡಿ ಅಂದ್ರೆ ಆಗಿ ಬರೋದಿಲ್ಲ, ಚಳಿ ಅಂದ್ರೆ ಆಗಿ ಬರೋದಿಲ್ಲ ನಮ್ಮ ಪೂಜಾಗ. ಲಘುನ ಏನ್ರಿಪ್ಪ ಎಷ್ಟು ಚಳಿ ಐತ್ರಿ ಆಂಟಿ ಅಂತಾಳೆ. ಹಿಂಗಾಗಿ ದುಪ್ಪಟ್ಟನ ಹಾಕೊಂಡ್ಬಿಟ್ಟಾಳ. ಇರಲಿ ಬಿಡವ್ವ ನಾ ತೊಳಿತೀನಿ, ಇಲ್ಲಾಂದ್ರೆ ಕಾವೇರಿ ಎದ್ದು ತೊಳಿತಾಳ ಅಂದ್ರೆ ಕೇಳಲಿಲ್ಲ. ಸೊ ಮಾಡ್ತಾ ಇದ್ಲು. ಸರಿ ಬಿಡುವ, ಅತಿ ನಾವು ಬೇಡ ಅಂತಂದ್ವಿ ಅಂದ್ರೆ ಪಾಪ ಅವ್ರಿಗೆ ಒಂದು ಟೈಪ್ ಆಗ್ತೈತೆ ಅಂದ್ಕೊಂಡು ನಾನು ಅದನ್ನು ಕೂಡ ಫೋರ್ಸ್ ಮಾಡೋಕೆ ಹೋಗೋದಿಲ್ಲ. ಅವ್ರ ಮನ್ಸಿಗೆ ಏನಾರ ಅನ್ಕೋಬಾರ್ದಲ್ಲ ಅಂಥೇಳಿ, ನೋಡು ಅವ್ರ ಮನ್ಯಾಗ ಏನು ನಮಗೆ ಮಾಡೋಕೆ ಬಿಡೋದಿಲ್ಲಲ್ಲ ಅಂತ ಅವ್ರಿಗೆ ಏನಾರ ಅನ್ನಿಸ್ಬಾರ್ದಲ್ಲ, ಫ್ರೀ ಬಿಟ್ಬಿಡೋದು. ಅವ್ರ ಮನೆ ಥರನ ಅವ್ರಿಗೆ ಫೀಲ್ ಆಗ್ಬೇಕು, ಆ ಥರನ ನಾನು ಇದನ್ನು ಮಾಡ್ತೇನೆ.
ಸೊ ಆಕಿನೂ ಕೂಡ ಅಷ್ಟೇನೆ, ನಮ್ಮ ಮನೆಯೊಳಗೆ ಎಲ್ಲರೂ ಅಷ್ಟೇ, ಎಲ್ಲಿ ಹೋದರೂ ಯಾವ ಹೆಣ್ಮಕ್ಳು ಸುಮ್ಮ ಕುಂದ್ರಂಗಿಲ್ಲ, ಎಲ್ಲರೂ ಕೆಲಸ ಮಾಡೇ ಮಾಡ್ತಾರೆ. ಆಕಿ ಕೂಡ ಎಲ್ಲ ಬಾಗ್ಲ ತೊಳ್ಯಾತಿದ್ಲು, ಬಾಗಿಲ ಮೆಟ್ಗಟ್ಟಿ ಎಲ್ಲ ತೊಳೆದು ಬಾಗಿಲ ಎಲ್ಲ ನೀರು ಹಾಕಿ ತೊಳ್ಯಾಕತ್ತಿದ್ಲು ನೋಡ್ರಿ. ಮತ್ತು ನಾ ಬೆಳಗ್ಗೆ ಸ್ವಲ್ಪ ಗ್ಯಾಸಿಂದ ಕಟ್ಟಿ ಎಲ್ಲ ಸ್ವಲ್ಪ ಒರೆಸ್ಕೊಂಡು ನಾನು ಹಾಲು ಕಾಸಿ ಚಹಾ ಮಾಡಿ ನಾನು ಜೀರಿಗೆ ನೀರು ಕುದಿಸಿ ನಾನು ತೊಗೊಂಡು ಬಂದಿದ್ದೆ ಇಲ್ಲೇ. ಚಾನು ಅಲ್ಲೇ ಅಂದ್ಲಾಕಿ Pooja, ಈಗ ಬ್ಯಾಡ್ರಿ ಅಂತಂದ್ಲ. ನಾನು ನೀರು ತೊಗೊಂಡು ಕುಂತೇನೆ ನೋಡ್ರಿ.
ನಿನ್ನೆ ಒಂದು ಗೆಟಪ್, ಇವತ್ತೊಂದು ಗೆಟಪ್. ಚಪ್ಪಲ್ ಇಲ್ಲೇ ಅದಾವಲ್ಲ ಆಂಟಿವು.
ಯಾ ಆಂಟಿವು?
ಆಂಟಿ ಅಲ್ಲ.
ಆಂಟಿವಲ್ಲವ, ಅಕ್ಕನು ಅಕ್ಕದ ಒಳಗೆ ಮಕ್ಕೊಂಡ. ಆಂಟಿ ಚಪ್ಪಲ್ ಇಲ್ಲದವಲ್ಲ ಅಂತ ಹಾಕಿ.
ಇದನ್ನ ಹೋಗ್ದ್ರಾಗ.
ಹೆಂಗಿತ್ತು ನಿನ್ನೆ ಸಾರಿ ಡೇ ಫಂಕ್ಷನ್?
ರೀಲ್ಸ್ ಹಾಕಿದ್ದೆ ಅಲ್ಲ ನಾನು.
ಹಾಂ, ನೋಡಿದೆ. ತಮ್ಮ ಚಿನ್ನು, ಹಾಂ.
ಆಟ ಆಡಕ್.
ಆಟಾಡಕ್ಕೆ ಹೋಗ್ಯಾನ? ಮಮ್ಮಿ ಏನು ಮಾಡತ್ತ?
ಮನ್ಯಾಗ. ಇಲ್ಲಿ ಅಂಗಡಿಗೆ ಹೋಗ್ತಾರೆ, ತಡಿ ಬರ್ತಾರ.
ಮಮ್ಮಿ ಏನು ಮಾಡತ್ತ?
ಮಕ್ಕೊಂಡಿದ್ಲ. ಈಕೆ ಆರ್ಡರ್ ಹಾಕ್ಸಾತಿದ್ಲ ಬ್ರಾಸ್ಲೆಟ್.
ಹಾಂ.
ಅದ್ರೊಳಗೆ ನಂಗೆ ಚಂದ ಕಂಡು ಅದ್ರೊಳಗೆ ಹಾಕ್ಸಿದೆ. ಇವು ಮೊನ್ನೆ ಪಾಂಡಾದು ಅದಾವಲ್ಲ.
ತನೊಂದು ನೀ ಫಾಯ್ದಾ ತೊಗೊಂಡೇನ?
ಪಾಂಡಾದು ಅದಾವಲ್ಲ.
ಹ್ಞೂ.
ನನ್ನ ಕಡೆ ಇದ್ದಿದ್ದು ಗೊಂಬಿವು. ಮಮ್ಮಿ ಅಂದ್ಲ, ಅವಂತ ಸಿಗೋಲ್ಲಿದ್ದು ನಾನು ಬಂದಿದ್ದು ಕ್ವಾಲಿಟಿ. ಇವು ನನಗೆ ಬಟರ್ಫ್ಲೈ ಇದ್ದು ಇಷ್ಟ ಅದು. ಅವ್ನು ತೊಗೊಂಡೆ, ಇವ್ನು ಕೊಡ್ತೇನೆ. ಅವು ಹೊಸ ಹಂಗದವು, ತೆಗ್ದೇ ಇಲ್ಲ.
ಈಗ ಆರ್ಡ್ರ್ ಹಾಕಿದೇನಾ?
ಹಾಂ, ಅದ್ರ ಜೋಡಿ ಇವು ಅದಾವ.
Necklace, chain.
necklace Chain.
ಹ್ಞೂ.
ಬ್ರಾಸ್ಲೆಟ್.
ಮಮ್ಮಿ ನೈಟನ ರೆಸ್ಟ್ ಮಾಡತ್ತಾಳ.
ಓದಿದೆ ನಾ ಎಷ್ಟೋತನ, ಈಗ ಜಳಕ ಮಾಡಿದೆ.
ಏನು ಮಾಡ್ತೀನಿ ನೋಡಿ, ನಾ ಅದನ್ನು ಕೇಳೋದಿಲ್ಲ ಬಿಡು.
ಹೆಂಗಿತ್ತು ನಿನ್ನೆ ಫೋಟೋಸ್ ನೋಡಿದಿ, ಹಾಕಿದ್ದೆ ಅಲ್ಲ?
ಮಸ್ತಿದ್ದು, ಚಲೋ ಅದಾವ, ನೋಡಿದೆ. ಮಗಳ ಸ್ಕೂಲ್ ಒಳಗೆ ಸಾರಿ ಡೇ ಫಂಕ್ಷನ್ ಸಲುವಾಗಿ ಸಾರಿ ಕಿತ್ತು ಹಾಕಿದ್ಲ ಬಂದು, ಇಡೀ ಟ್ರೆಸರಿನ ಕಿತ್ತು ಹಾಕಿದ್ಲ. ನಿಮಗೆ ಶೇರ್ ಮಾಡಿದ್ದೆ ನಾನು. ಆದರೂ ಕೂಡ ಒಂದು ಸೆಲೆಕ್ಟ್ ಮಾಡಿದ್ಲ ಅಷ್ಟೆಲ್ಲ ಕಿತ್ತು ಹಾಕಿ. ಫೈನಲಿ ಆ ಸೀರೆ ಕೂಡ ಉಟ್ಕೊಂಡಿಲ್ಲ ನೋಡ್ರಿ. ಸಾರಿ ಡೇ ಆಗೈತಕ್ಕಿದು, ಸ್ಯಾಟರ್ಡೇನೇ ಇತ್ತು. ಈ ಸೀರೆ ಬಂದುಬಿಟ್ಟು ಭವಾನಿದು, ನಮ್ಮ ತಂಗಿ ಭವಾನಿ ಏನಿದ್ದಾಳೆ ಆಕಿದು ದೀಪಾವಳಿಗೆ ತೊಗೊಂಡಂಥ ಸೀರೆ. ಈ ಸೀರೆ ಇಷ್ಟ ಆಗಿತ್ತಂತ ಆಕೆಗೆ. ಸೊ ಭವಾನಿ ಕಾಲ್ ಮಾಡಿ ಸೀರೆ ಬೇಕಂತ ಹೇಳಿ ಮತ್ತು ಭವಾನಿ ತಂದು ಕೊಟ್ಲು ಸೀರೆನ. ಆ ನಂತರ ಫ್ರೈಡೇ ದಿವಸ ಶಾಪಿಂಗ್ ಹೋಗಿದ್ರು ಇವರು. ಯಾಕಪ್ಪ ಅಂತಂದ್ರೆ ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ಬೇಕಿತ್ತು. ನಾವು ಅವತ್ತಿನ ದಿವಸ ನಂದಗಡ ಹೋಗಿದ್ವಿ ಫ್ರೈಡೇ ದಿವಸ, ಇವರಿಬ್ಬರು ಶಾಪಿಂಗ್ ಮಾಡಿದರು. ಆ ಮ್ಯಾಚಿಂಗ್ ಬ್ಲೌಸು ಮತ್ತು ಕೆಲವೊಂದು ಥಿಂಗ್ಸ್ ಏನಿರ್ತಾವಲ್ಲ ಅವನ್ನೆಲ್ಲ ತೊಗೊಂಡು ಬಂದು, ಸೊ ಫ್ರೈಡೇ ಶಾಪಿಂಗ್ ಆಯಿತಾ. ಸ್ಯಾಟರ್ಡೇನೇ ಇವ್ರದ್ದು ಈಕಿದು ಸಾರಿ ಡೇ ಇತ್ತು ರೀ. ಸಾರಿ ಡೇ ಇತ್ತು, ಬಟ್ ಮಾರ್ನಿಂಗ್ ಬೇಗ ಹೋಗೋದಿತ್ತಲ್ಲ, ಹೀಗಾಗಿ ನನಗೆ ವಿಡಿಯೋ ಕ್ಲಿಪ್ಪಿಂಗ್ ಸಿಗಲಿಲ್ಲ. ನಂತರ ಕೆಲವೊಂದು ಫೋಟೋಸ್ ಶೇರ್ ಮಾಡಿದ್ಲು. ಮಧ್ಯಾಹ್ನ ಬಂದಿದ್ಲಕ್ಕಿ, ಬಂದಾಗ ನನಗೆ ಐಡಿಯಾನ ಬರಲಿಲ್ಲ ಅದು ವಿಡಿಯೋ ತೊಗೋಬೇಕಂಥೇಳಿ. ಬಟ್ ಮಾರ್ನಿಂಗ್ನ ಫ್ರೆಶ್ ಇರ್ತಾವೆ ಬಿಡ್ರಿ. ಕೆಲವೊಂದು ಫೋಟೋಸ್ ಕಳಿಸಿದ್ಲು, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೇನಿ. ಸೊ ಹೆಂಗೆ ಬಂದಾವು ಮತ್ತು ನನ್ನ ಮಗಳು ಹೆಂಗೆ ಕಾಣಕತ್ತಾಳ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.
ಆನಂತರ ಸಂಡೇ ಮತ್ತು 2 ದಿವಸ ಡ್ಯೂಟಿ ಮುಗಿಸಿ ಬೆಳಗ್ಗೆ ಬಂದಿದ್ದ ತಮ್ಮ. ಬೆಳಗ್ಗೆ ಬಂದು ಸ್ವಲ್ಪ ನಾನು ಕಟಿಂಗ್ ಶಾಪಿಂಗ್ ಎಲ್ಲ ಕರ್ಕೊಂಡು ಹೋಗಿ, ಎಲ್ಲ ಫ್ರೆಶ್ ಅಪ್ ಆಗಿ ಈ ಕಡೆ ಮನೆ ಕಡೆ ಬಂದಿದ್ದ. ಮಗಳದ ಒಂದು ಜುಗಲ್ ಬಂದಿ ನೋಡ್ರಿ, ಐಸ್ ಕ್ರೀಮ ತಿಂದಂಗೆ ಮಾಡಾಕತ್ತಾನ. ಆಕಿ ನೋಡ್ರಿ ಎಲ್ಲ ಅವ್ರ ಅಪ್ಪಗೆ ಹೆಂಗೆ ಕಾಡ್ಸಕತ್ತಾಳ ತಿನ್ಬಾರ್ದು ಅಂತ ಹೇಳಿ. ಸೊ ಈ ರೀತಿಯಾಗಿ ಅವ್ರದ್ದು ನಡೆದಿರ್ತೈತಿ. ಮತ್ತು ತಮ್ಮನೂ ಬಂದಿದ್ದ, ಮಕ್ಕಳು ಇದ್ರು. ಮೇನ್ ಅಂದ್ರೆ ಪೂಜಾ ಬಂದಿದ್ಲಲ್ರಿ ಮನೆಗೆ. ಖುಷಿ ಅದೊಂದೇನೋ. ಇಲ್ಲೇ ಇದ್ದರೂ ಕೂಡ ನಾವು ಜಾಸ್ತಿ ಆ ಕಡೆ ಹೋಗಂಗಿಲ್ಲ, ಅವ್ರು ಈ ಕಡೆ ಬರಂಗಿಲ್ಲ. ಏನಾರು ಇದ್ದಾಗ ಕೂಡಿರ್ತೀವಿ ಅಷ್ಟೇ. ಎಲ್ಲರದು ಅವ್ರವ್ರದ್ದೇ ಆದ ಜಾಬ್ ಇರ್ತವೆ, ಕೆಲ್ಸ ಇರ್ತವೆ. ಸೊ ಖಾಲಿ ಪೀಲಿ ಬರೋಕೆ ಆಗಂಗಿಲ್ಲ ಅಲ್ರಿ. ಹೀಗಾಗಿ ಬಂದಿದ್ಲ, ನನಗೂ ಒಂದು ಖುಷಿ ಅದ. ಸೊ ಹೀಗಾಗಿ ನಾನು ಚಿಕನ್ ಮಾಡಿದ್ದೆ ನೋಡ್ರಿ ಅವತ್ತು, ಪೂಜಾ ಬಂದಾಳ ಅಂಥೇಳಿ ಚಿಕನ್ ಮಾಡಿದ್ದೆ. ಮತ್ತು ಮಕ್ಳಿಗೂ ಕಾಲ್ ಮಾಡಿದೆ, ತಮ್ಮ ಅಂತೂ ಬಂದ ಬಿಟ್ಟಿದ್ದ, ಯಾಕಂದ್ರೆ ಪೂಜಾ ಇದ್ಲಲ್ರಿ ಇಲ್ಲೇ. ಸೊ ತಮ್ಮನೂ ಬಂದ ಬಿಟ್ಟಿದ್ದ. ಮತ್ತು ಎಲ್ಲರೂ ಮಸ್ತಾಗೆ ಊಟ ಮಾಡ್ತಾರಂಥೇಳಿ ಎಲ್ಲರಿಗೆ ಕರೆಸಿದ್ದೆ. ಹೀಗಾಗಿ ಊಟಕ್ಕೆ ಕೊಡಾಕತ್ತಿದ್ಲ ಪೂಜಾ ಮತ್ತು ಚಿನ್ನು ಊಟ ಕೊಡಾಕತ್ತಿದ್ರು. ನಾನು ಬಿಸಿ ಬಿಸಿ ಚಪಾತಿ ಮಾಡಾಕತ್ತಿದ್ದೆ. ಚಿಕನ್ ಮಸಾಲ ಮಾಡಿದ್ದೆ, ಗ್ರೇವಿ ರೀ, ನೋಡ್ತಾ ಇರ್ಬೋದು ನೀವು. ಆಮೇಲೆ ಏನೈತಿ, ಕುಷ್ಕ ರೈಸ್ ಮಾಡಿದ್ದೆ. ಕುಷ್ಕ ರೈಸು, ಚಿಕನ್ ಗ್ರೇವಿ ಮತ್ತು ಚಪಾತಿ. ಚಪಾತಿ ಬಿಸಿ ಬಿಸಿ ಮಾಡಾಕತ್ತೀನಿ ನಾನು ಇನ್ನು. ಪೂಜಾ ಬರ್ರಿ, ನೀವು ಇದನ್ನೆಲ್ಲ ಮಾಡಿರಿ, ನಾ ಚಪಾತಿ ಮಾಡ್ತೀನಿ ಬರ್ರಿ ಆಂಟಿ ಅಂದ್ಲು. ಇಲ್ಲವ, ನೀವು ಊಟಕ್ಕೆ ಕೊಡ್ರಿ, ನಾ ಬಿಸಿ ಬಿಸಿ ಲಟ್ಟಿಸ್ಕೊಡ್ತೀನಿ ಅಂತಂದೆ. ಹೀಗಾಗಿ ಮತ್ತು ಅವ್ರ ಮನೆಯವರಿಗೆ ಮತ್ತೆಲ್ಲ ಮಕ್ಕಳಿಗೆ ಊಟಕ್ಕೆ ಕೊಡೋಕೆ ಹೆಲ್ಪ್ ಮಾಡಕತ್ತಾಳ. ಚಿನ್ನು, ತನು, ತಮ್ಮ ಮತ್ತು ಚಿಂಟು ಅವ್ರು ನಾಲ್ಕು ಜನ ಊಟ ಮಾಡಾಕತ್ತಿದ್ರು. ಪೂಜಾ ಇಲ್ಲಿ ತಗೋರಿ, ನಾನು ನಿಮ್ಮ ಜೊತೆ ತೊಗೋತೀನಿ ಅಂತ ಅಂದ್ಲು ನೋಡ್ರಿ. ಮತ್ತು ಅಡುಗೆ ಅಂತೂ ಸೂಪರ್ ಆಗಿತ್ತು ರೀ, ಧಾಬಾ ಸ್ಟೈಲ್ ಚಿಕನ್ ಮಸಾಲ. ಮತ್ತು ಚಪಾತಿ ಅಂತೂ ಹಂಗನ ಒಂಥರ ಪರೋಟ ರುಚಿ ಆಗಾಕತ್ತಿತ್ತು. ನಿಜವಾಗ್ಲೂ ಎಷ್ಟು ಅವಸರ ಅವಸರಲ್ಲೇ ಮಾಡ್ತೀವಲ್ರಿ, ಏನು ಪ್ಲ್ಯಾನಿಂಗ್ ಇರ್ಲಾರ್ದನ ಅಷ್ಟು ರುಚಿ ಆಗ್ತೈತೆ ನೋಡ್ರಿ ಅಡುಗೆ, ಹಂಗಾಗಿತ್ತು. ಮತ್ತು ಕುಷ್ಕ ರೈಸ್ ಅಂತೂ ಸೂಪರ್ ಡೂಪರ್ ಆಗೈತೆ. ನನ್ನ ಮಗಳಿಗೆ ತುಂಬ ಅಂದ್ರೆ ತುಂಬಾ ಇಷ್ಟ ಆಯ್ತು. ಮತ್ತು ಎಲ್ಲರೂ ಈ ರೀತಿ ಸಂಡೇ ನೋಡ್ರಿ ಸ್ಪೆಷಲ್ ಅನ್ನಿಸ್ತೇನೋ. ತಮ್ಮ, ಪೂಜಾ, ಮಕ್ಕಳು ಎಲ್ಲರೂ ಇದ್ದರು. ಸ್ಪೆಷಲ್ ಆದ ಅಡಿಗೆ ಮತ್ತು ಮಸ್ತಾಗಿ ಊಟ ಕೂಡ ಆಯಿತು. ಈ ರೀತಿಯಾಗಿ ಸಂಡೇ ಒಂದು ಕಳೆದ್ವಿ ಅಂತಲೇ ಹೇಳ್ಬೋದು. ನಮ್ಮದು ಕಾವೇರಿದು ಫುಲ್ ಡ್ಯೂಟಿ ಇತ್ತು ರೀ ಈ ಸಂಡೇ. ಅವ್ರದ್ದೇನೋ ಫಂಕ್ಷನ್ ಇತ್ತು ಫಾರ್ಮ್ ಹೌಸ್ನ್ಯಾಗ. ಸೊ ಹೀಗಾಗಿ ಇವತ್ತು ಮಧ್ಯಾಹ್ನ ಬರಲಿಲ್ಲ ಆಕಿ. ಬರ್ತಾಳೆ ಅಂದ್ಕೊಂಡಿದ್ವಿ ಹಾಫ್ ಡೇ, ಬಟ್ ಬರಲಿಲ್ಲ. ಸೊ ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ. ಹೆಂಗೆ ಅನ್ನಿಸ್ತು ಈ ಒಂದು ಬ್ಲಾಗ ಖಂಡಿತವಾಗ್ಲೂ ತಿಳಿಸ್ರಿ. ಸಂಡೇ ಬ್ಲಾಗ ಇಲ್ಲೇ ಎಂಡ್ ಆಕೈತಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ.